ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಕಪ್ಪೆ ಕಾಣುವುದು ಹಲವು ರೀತಿಯಲ್ಲಿ ಅರ್ಥೈಸಬಹುದು. ಇದು ನಿಮಗೆ ಆಗಬಹುದಾದ ಬದಲಾವಣೆಗಳು, ಪುನರಾರಂಭ ಮತ್ತು ಶುದ್ಧೀಕರಣ ಅಥವಾ ಹೊಸ ಆರಂಭಗಳ ಸಂಕೇತವಾಗಿರಬಹುದು. ಇಲ್ಲಿವೆ ಕೆಲವು ಸಾಮಾನ್ಯ ಅರ್ಥಗಳು. ಬದಲಾವಣೆ ಮತ್ತು ಬೆಳವಣಿಗೆ. ಕಪ್ಪೆಗಳು ತಮ್ಮ ರೂಪಾಂತರ ಪ್ರಕ್ರಿಯೆಗಾಗಿ ಪ್ರಸಿದ್ಧವಾಗಿವೆ. ಕನಸಿನಲ್ಲಿ ಕಪ್ಪೆ ಕಾಣುವುದು ನಿಮ್ಮ ಜೀವನದಲ್ಲಿ ಬದಲಾಗುತ್ತಿರುವ ಅಥವಾ ಬೆಳೆಯುತ್ತಿರುವ ಯಾವುದೋ ವಿಷಯವನ್ನು ಸೂಚಿಸಬಹುದು. ಶುದ್ಧತೆ ಮತ್ತು ಪುನಾರಂಭ. ಕೆಲವೊಮ್ಮೆ ಕಪ್ಪೆ ನೀರಿನ ಸುತ್ತಲೂ ಇರುತ್ತದೆ. ಅದು ಶುದ್ಧತೆ ಅಥವಾ ಭಾವನಾತ್ಮಕ ಶುದ್ಧೀಕರಣದ ಸಂಕೇತವಾಗಿರಬಹುದು. ಆರ್ಥಿಕ ಲಾಭ. ಕೆಲವು ನಂಬಿಕೆಗಳ ಪ್ರಕಾರ ಕನಸಿನಲ್ಲಿ ಕಪ್ಪೆ ಕಾಣುವುದು ಹಣಕಾಸು ಲಾಭ ಅಥವಾ ಯಶಸ್ಸು ನಿಮಗೆ ಹತ್ತಿರವಿದೆ ಎಂಬುದನ್ನು ಸೂಚಿಸುತ್ತದೆ. ಗಂಡು ಅಥವಾ ಹೆಣ್ಣು ಸಂಬಂಧಿತ ಸಮಸ್ಯೆಗಳು. ಇತರ ಅರ್ಥಗಳಲ್ಲಿ ಕಪ್ಪೆ ಎಂದರೆ ನೀವು ಯಾರಾದರೂ ನಂಬಲಸಾಧ್ಯ ವ್ಯಕ್ತಿಯೊಂದಿಗೆ ಸಂಬಂಧ ಹೊಂದಿರುವಿರಿ ಎಂಬುದನ್ನು ಸೂಚಿಸುತ್ತದೆ. ಕನಸಿನ ಪ್ರಸಂಗ ಮತ್ತು ನಿಮ್ಮ ಭಾವನೆಗಳು. ಅಂದರೆ ಉದಾಹರಣೆಗೆ ನೀವು ಕಪ್ಪೆಯನ್ನು ನೋಡಿದಾಗ ಭಯಪಟ್ಟಿದ್ದೀರಿ ಅಥವಾ ಸಂತೋಷಪಟ್ಟಿದ್ದೀರಾ. ಇದರ ಅರ್ಥವನ್ನು ಹೆಚ್ಚು ನಿಖರವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕನಸಿನ ಹೆಚ್ಚಿನ ವಿವರಗಳ ಮೇಲೆ ಇದನ್ನು ನಿಖರವಾಗಿ ವಿವರಿಸಬಹುದಾಗಿದೆ. ಕಪ್ಪೆ ಹೇಗೆ ಕಾಣಿಸಿಕೊಂಡಿತು ಎಂಬುದರ ಪ್ರಕಾರ ಇನ್ನಷ್ಟು ವಿವರಣೆಗಳನ್ನು ನೋಡೋಣ. ಕಪ್ಪೆ ಧ್ವನಿ ಮಾಡುತ್ತಿದ್ದರೆ ಇದು ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮ್ಮ ಬಗ್ಗೆ ಏನಾದರೂ ಮಾತನಾಡುತ್ತಿದ್ದಾರೆ ಎಂಬ ಸೂಚನೆಯಾಗಿರಬಹುದು. ಅಂದರೆ ಚರ್ಚೆ, ಗಾಸಿಪ್ ಅಥವಾ ಗಮನಕ್ಕೆ ಬಾರದ ವಿಷಯಗಳು. ನೀರು ಅಥವಾ ಕೆರೆಯಲ್ಲಿ ಕಪ್ಪೆ ಇದ್ದರೆ ಇದು ನಿಮ್ಮ ಭಾವನೆಗಳು ಅಥವಾ ಅಂತರಂಗದ ವಿಷಯಗಳ ಸಂಕೇತವಾಗಿರಬಹುದು. ನೀರು ಭಾವನೆಗಳ ಸೂಚನೆ ಮತ್ತು ಕಪ್ಪೆ ಅದರಲ್ಲಿ ತೇಲುತ್ತಿದ್ದರೆ ನೀವು ಭಾವನೆಗಳೊಂದಿಗೆ ಹೊಂದಿಕೆಯಾಗುತ್ತಿರುವಿರಿ ಎಂಬುದರ ಸೂಚನೆಯಾಗಿರಬಹುದು. ನೀವು ಕಪ್ಪೆ ಹಿಡಿದಿದ್ದರೆ ಇದು ಒಂದು ಅವಕಾಶವನ್ನು ಹಿಡಿದಿದ್ದೀರಿ ಎಂಬುದರ ಸೂಚನೆಯಾಗಿರಬಹುದು. ಬಹುಶಃ ಹೊಸ ಯೋಚನೆ ಅಥವಾ ಸಂಬಂಧ. ಬಹಳಷ್ಟು ಕಪ್ಪೆಗಳು ಒಂದೆಡೆ ಸೇರಿದ್ದರೆ ಇದು ನಿಮ್ಮ ಸುತ್ತಲೂ ಇರುವ ಜನರ ಬಗ್ಗೆ ಸೂಚಿಸಬಹುದು. ಬಹುಶಃ ನೀವು ಜನಸಂಘದಲ್ಲಿ ಅಥವಾ ಜಟಿಲ ಪರಿಸ್ಥಿತಿಯಲ್ಲಿ ಇದ್ದೀರಿ ಎಂಬುದರ ಸೂಚನೆಯಾಗಿರಬಹುದು. ಪುನರ್ಜನ್ಮ ಮತ್ತು ರೂಪಾಂತರ. ಕಪ್ಪೆ ತನ್ನ ಜೀವನ ಚಕ್ರದಲ್ಲಿ ಅನೇಕ ಹಂತಗಳನ್ನು ದಾಟುತ್ತದೆ. ಈ ಕಾರಣದಿಂದ ಇದು ಆತ್ಮದ ಪ್ರಗತಿ ಅಥವಾ ಪುನರ್ಜನ್ಮದ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ ಸೂಚನೆಯೂ ಇದಾಗಬಹುದು. ಶುದ್ಧತೆ ಮತ್ತು ಪವಿತ್ರತೆ. ಹಿಂದೂ ಧರ್ಮದಲ್ಲಿ ನೀರು ಪವಿತ್ರವಾಗಿದ್ದು ಕಪ್ಪೆ ಸಾಮಾನ್ಯವಾಗಿ ನೀರಿನ ಬಳಿ ಇರುತ್ತದೆ. ಕನಸಿನಲ್ಲಿ ಕಪ್ಪೆ ಕಾಣುವುದು ಆಧ್ಯಾತ್ಮಿಕ ಶುದ್ಧೀಕರಣ ಅಥವಾ ಪಾಪ ವಿಮೋಚನೆಗೆ ಸೂಚನೆಯಾಗಿರಬಹುದು. ಹಣ ಅಥವಾ ಐಶ್ವರ್ಯದ ಸೂಚನೆ. ಇನ್ನು ಕೆಲವು ಜ್ಯೋತಿಷ್ಯ ಮತ್ತು ಧಾರ್ಮಿಕ ನಂಬಿಕೆಗಳಲ್ಲಿ ಕಪ್ಪೆ ಕಾಣುವುದು ಲಕ್ಷ್ಮೀದೇವಿಯ ಅನುಗ್ರಹದ ಸೂಚನೆಯಾಗಿಯೂ ಪರಿಗಣಿಸಲಾಗುತ್ತದೆ. ಮುಂಬರುವ ಆರ್ಥಿಕ ಲಾಭ, ಸುಖ ಸಮೃದ್ಧಿಯ ಸೂಚನೆಯೂ ಆಗಿರಬಹುದು. ಶತ್ರು ನಾಶ ಅಥವಾ ರಕ್ಷಣೆ. ಕಪ್ಪೆ ಕೆಲವೊಮ್ಮೆ ರಕ್ಷಕ ಶಕ್ತಿ ಮತ್ತು ಶತ್ರುಗಳಿಂದ ತಪ್ಪಿಸಿಕೊಳ್ಳುವ ಸೂಚನೆಯಾಗಿ ಕೂಡ ಕಾಣಿಸಬಹುದು. ದೇವತೆಗಳು ಕೆಲವೊಮ್ಮೆ ಕಪ್ಪೆಯ ರೂಪದಲ್ಲಿ ಸಹಾಯ ಮಾಡುವ ಕನಸುಗಳು ಕೆಲವರಲ್ಲಿ ಕಾಣಬಹುದು. ಕನಸಿನಲ್ಲಿ ಕಪ್ಪೆ ಕಾಣುವುದು ಧಾರ್ಮಿಕವಾಗಿ ನಷ್ಟದಿಂದ ರಕ್ಷಣೆ, ಆಧ್ಯಾತ್ಮಿಕ ಶುದ್ಧತೆ, ಹೊಸ ಆರಂಭ ಅಥವಾ ದೇವರ ಅನುಗ್ರಹದ ಸಂಕೇತವಾಗಿರಬಹುದು. ವೈಜ್ಞಾನಿಕ ದೃಷ್ಟಿಕೋನದಿಂದ ಕನಸಿನ ಬಗ್ಗೆ ಕನಸಿನಲ್ಲಿ ಕಪ್ಪೆ ಕಾಣುವುದನ್ನು ವಿಶ್ಲೇಷಿಸಲು ನಾವು ಮನಃಶಾಸ್ತ್ರ ಮತ್ತು ನಿದ್ರಾ ವಿಜ್ಞಾನವನ್ನು ಆಧರಿಸಬಹುದು. ಅಂದರೆ ಸೈಕಾಲಜಿ ಮತ್ತು ಸ್ಲೀಪ್ ಸೈನ್ಸ್. ಅಸಂಸ್ಕೃತ ಮನಸ್ಸಿನ ಚಟುವಟಿಕೆ.
ಅಂದರೆ subconscious mind. ನಮ್ಮ ದಿನಚರಿಯಲ್ಲಿ ಕಂಡದ್ದೇ ಅಥವಾ ನಮ್ಮೊಳಗಿನ ಭಾವನೆಗಳು ಕನಸು ರೂಪದಲ್ಲಿ ಹೊರಹೊಮ್ಮುತ್ತವೆ. ನೀವು ಇತ್ತೀಚೆಗೆ ಕಪ್ಪೆಗಳನ್ನು ನೋಡುತ್ತಿರುವಿರಾ ಅಥವಾ ಅವುಗಳ ಬಗ್ಗೆ ಯೋಚನೆ ಮಾಡುತ್ತಿರುವಿರಾ ಅಂದರೆ ಅದು ನಿಮ್ಮ ಮನಸ್ಸಿನ ಪ್ರತಿಫಲನೆಯಾಗಿರಬಹುದು. ರೀಪ್ರೆಸೆಂಟ್ ಅಥವಾ ಸಂಕೇತ. ಮನಃಶಾಸ್ತ್ರಜ್ಞ ಫ್ರಾಯ್ಡ್ ಮತ್ತು ಯಾಂಗ್ ಮೊದಲಾದವರು ಕನಸುಗಳಲ್ಲಿ ಪ್ರಾಣಿಗೊಂದು ಅರ್ಥ ಕೊಟ್ಟಿದ್ದಾರೆ. ಕಪ್ಪೆ ಬಹುಪಾಲು ಬದಲಾವಣೆ, ಅಭಿವೃದ್ಧಿ ಅಥವಾ ಅಸ್ವಚ್ಛತೆ ಮತ್ತು ಶುದ್ಧತೆ ನಡುವೆ ನಡೆಯುತ್ತಿರುವ ಆಂತರಿಕ ಸಂಘರ್ಷವನ್ನು ಸೂಚಿಸಬಹುದು. ಇದು ನಿಮ್ಮ ವ್ಯಕ್ತಿತ್ವದ ಯಾವುದೋ ಭಾಗದಲ್ಲಿ ನಡೆಯುತ್ತಿರುವ ಬದಲಾವಣೆಯ ಸೂಚನೆಯಾಗಿರಬಹುದು. ಉದಾಹರಣೆಗೆ ನವೋದಯ, ಭಾವನಾತ್ಮಕ ಬದಲಾವಣೆ, ಹಾರ್ಮೋನ್ ಮತ್ತು ನಿದ್ರಾ ಹಂತಗಳು. ನಮ್ಮ ಕನಸುಗಳು ಈ ಮೊದಲು ಹೇಳಿರುವಂತೆ ರ್ಯಾಪಿಡ್ I movement ಹಂತದಲ್ಲಿ ಉಂಟಾಗುತ್ತದೆ. ಈ ಹಂತದಲ್ಲಿ ಮೆದುಳಿನ ಚಟುವಟಿಕೆ ಹೆಚ್ಚಾಗಿರುತ್ತದೆ. ಈ ಸಂದರ್ಭದಲ್ಲಿ ನೆನಪಿನ ತುಣುಕುಗಳು, ಭಾವನೆಗಳು, ಅನುಭವಗಳು ಇವೆಲ್ಲ ಮಿಶ್ರವಾಗಿ ಕನಸುಗಳ ರೂಪದಲ್ಲಿ ಬರುತ್ತವೆ. ಸ್ಟ್ರೆಸ್ ಅಥವಾ ಭಾವನಾತ್ಮಕ ಒತ್ತಡ. ಕಪ್ಪೆಗಳು ಕೆಲವೊಮ್ಮೆ ಚಟುವಟಿಕೆಯಿಂದ ಕೂಡಿರುತ್ತವೆ ಅಥವಾ ಅಶುಚಿತ್ವವನ್ನು ಪ್ರತಿನಿಧಿಸುತ್ತವೆ. ನಿಮಗೆ ಭಾವನಾತ್ಮಕ ತೊಂದರೆ, ಗೊಂದಲ ಅಥವಾ ದೈನಂದಿನ ಜೀವನದ ಒತ್ತಡವಿದ್ದರೆ ಕಪ್ಪೆಯು ಕನಸಿನ ರೂಪದಲ್ಲಿ ಬರಬಹುದು. ನಮ್ಮ ಮೆದುಳು ಕಳೆದ ಅನುಭವಗಳನ್ನು, ಮಕ್ಕಳ ಕಾಲದ ನೆನಪುಗಳನ್ನು ಕೂಡ ಕನಸಿನಲ್ಲಿ ತರುತ್ತದೆ. ನೀವು ಬಾಲ್ಯದಲ್ಲಿ ಕಪ್ಪೆಗಳನ್ನೆಲ್ಲಾದರೂ ನೋಡಿದ್ದೀರೋ ಅಥವಾ ಆಗ ಅನುಭವಿಸಿದ ಭಾವನೆಗಳು ಮತ್ತೆ ಸಜೀವವಾಗಬಹುದು. ಸಾರಾಂಶವಾಗಿ, ವೈಜ್ಞಾನಿಕವಾಗಿ kanasinalli kappe ಕಾಣುವುದು ನಿಮ್ಮ ಮೆದುಳಿನ ಒಳಗೆ ಪ್ರಕ್ರಿಯೆಗಳ ಪ್ರತಿಫಲ. ಇದು ನಿಮ್ಮ ಭಾವನೆಗಳು, ನೆನಪುಗಳು ಅಥವಾ ಬದಲಾಗುತ್ತಿರುವ ಪರಿಸ್ಥಿತಿಯ ಬಗ್ಗೆ ಪ್ರತಿಬಿಂಬವಾಗಿರಬಹುದು. ನಿಮ್ಮ ದಿನಚರಿಯಲ್ಲಿ ಅಥವಾ ಇತ್ತೀಚಿನ ಜೀವನದ ಏನಾದರೂ ಬದಲಾವಣೆಯಾಗಿದ್ದರೆ ಅಥವಾ ನೀವು ಕಪ್ಪೆಯ ಬಗ್ಗೆ ಯೋಚಿಸುತ್ತಿದ್ದರೆ ಕಪ್ಪೆಯು ನಿಮ್ಮ ಕನಸಿನಲ್ಲಿ ಬರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.